ಒಂದು ತುಂಡು ಕ್ಯಾರೆಟ್ ತೊಗೊಂಡಿದ್ದೇನೆ ನೋಡಿ, ಒಂದು ಸಣ್ಣ ತುಂಡು ಬೀಟ್ರೂಟ್ ಇದೆ. ಚೆನ್ನಾಗಿ ತೊಳೆದಿದ್ದು ಸಿಪ್ಪೆಲ್ಲ ತೆಗ್ದಿದ್ದೇನೆ, ಸಿಪ್ಪೆ ತೆಗೆದು ತೊಳೆದಿದ್ದೇನೆ. ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿಕೊಳ್ಳುವ. ಇನ್ನು ಇದನ್ನು ಒಟ್ಟಿಗೆ ಸಣ್ಣ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಳ್ಳುವ, ಜ್ಯೂಸ್ ತೆಗೆಯುವ. ಒಂದು ಬೌಲ್ ತಗೊಂಡಿದ್ದೇನೆ ನೋಡಿ, ಸ್ಟೇನರಲ್ಲಿ ಜ್ಯೂಸನ್ನು ತೆಗಿತಾ ಇದ್ದೇನೆ ನೋಡಿ. ಒಳ್ಳೆ ಪ್ರೆಸ್ ಮಾಡಿಕೊಂಡು ಈ ರೀತಿ ಜ್ಯೂಸ್ ತೆಗೆಯುವ ನೋಡಿ. ನೀರು ಹಾಕದೆ ಮಾಡಿದ ಕಾರಣ, ಇಲ್ಲದಿದ್ದರೆ ಸ್ಟೇನರಿಗೆ ಹೊಯ್ಕೊಳ್ಬೋದು. ನೀರು ಹಾಕದ ಕಾರಣ ಕೈಯಲ್ಲಿ ಸ್ವಲ್ಪ ಸ್ಕ್ವೀಸ್ ಮಾಡಬೇಕಾಗ್ತದೆ. ಗ್ಯಾಸ್ ಆನ್ ಮಾಡಿ ಈ ಬೌಲನ್ನು ಇಟ್ಟು ಬಿಡುವ. ಕುದಿ ಬರ್ತಾ ಉಂಟು ನೋಡಿ. ನೀರೆಲ್ಲ ಅದರ ರಸ ಎಲ್ಲ ಚೆನ್ನಾಗಿ ಆರಬೇಕು. ಕುದಿ ಬಂದು ಗಟ್ಟಿಯಾಗಬೇಕು. ಸ್ವಲ್ಪ ತಿಕ್ಕಾಗಬೇಕು ನೋಡಿ. ತನ್ನಷ್ಟಕ್ಕೆ ಅದು ಕುದಿ ಬಂದು ಈ ಕನ್ಸಿಸ್ಟೆನ್ಸಿ ಸ್ವಲ್ಪ ದಪ್ಪ ಬರಬೇಕು. ಇದಕ್ಕೆ ತುಪ್ಪ ಆ್ಯಡ್ ಮಾಡುವ. ಸಾಕು, ಇದನ್ನು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಆರಲಿಕ್ಕೆ ಬಿಡುವ, ತಣ್ಣಗಾಗಲಿ. ಆಮೇಲೆ ಕಂಟೈನರಲ್ಲಿ ಹಾಕುವ ನೋಡುವ. ತಣ್ಣಗಾದ್ಮೇಲೆ ನೋಡಿ ಎಷ್ಟು ದಪ್ಪಕ್ಕೆ ಬಂತು ನೋಡಿ, ತುಂಬ ತಿಕ್ಕಾಯಿತು ನೋಡಿ. ಇನ್ನು ಇದನ್ನು ಈ ರೀತಿ ಯಾವುದಾದ್ರು ಸಣ್ಣ ಕಂಟೈನರ್ ಇದ್ದರೆ, ಬಾಕ್ಸ್ ಇದ್ದರೆ ಅದಕ್ಕೆ ಹಾಕ್ಕೊಳ್ಳುವ.
ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂತು ನೋಡಿ. ಆರ್ಟಿಫಿಷಿಯಲ್ lipstick ಎಲ್ಲ ತಗೊಂಡು ಹಚ್ಚೋದಕ್ಕಿಂತ ನೋಡಿ ಇಂಥದ್ದೆಲ್ಲ ಮನೆಯಲ್ಲೇ ಮಾಡಿಕೊಂಡು ಹಚ್ಕೊಂಡ್ರೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದಿದು. ಹಣ ಕೊಟ್ಟು ರೋಗ ಭರಿಸೋದ್ರಿಂದ ಮನೆಯಲ್ಲೇ ಮಾಡಿಕೊಂಡು ಆರೋಗ್ಯದಿಂದ ಇರೋದು ಒಳ್ಳೆಯದು ನೋಡಿ. ಈ ರೀತಿ ಮಾಡಿಕೊಂಡು ಹಚ್ಕೊಳ್ಬೋದು. ಹುಡುಗಿಯರಿಗಂತೂ lipstick ಇಲ್ಲದೆ ಹೊರಗೆ ಕಾಲಿಡೋದಿಲ್ಲ, ಅಂಥವರಿಗೆ ಈ ರೀತಿ ಮಾಡ್ಕೊಂಡು ಇಡ್ಬೋದು, ಸ್ಟೋರ್ ಮಾಡಿ ಇಡ್ಬೋದು, ಮತ್ತು ಅಪ್ಲೈ ಮಾಡ್ಕೊಳ್ಬೋದು. ಕ್ಯಾರೆಟ್, ಬೀಟ್ರೂಟು ಸ್ವಲ್ಪ ನಿಮಗೆ ಜಾಸ್ತಿ ಡಾರ್ಕ್ ಬೇಕಂತೇಳಿದರೆ ಬೀಟ್ರೂಟ್ ಜಾಸ್ತಿ ಹಾಕ್ಕೊಳ್ಬೋದು, ಬೀಟ್ರೂಟ್ ರಸ. ಅದನ್ನು ಸ್ವಲ್ಪ ಕುದಿಸಿ ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ಳೋದು. ತುಂಬ ಈಸಿಯಾಗಿದೆ ನೋಡಿ. ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು ಅಥವಾ ಹೀಗೆ ಹೊರಗೆ ಇಟ್ಕೊಳ್ಬೋದು. ಯಾಕಂತೇಳಿದ್ರೆ ಬಿಸಿ ಮಾಡಿದ್ದೇವಲ್ಲ, ಹಾಳಾಗೋದಿಲ್ಲ. ಟ್ರೈ ಮಾಡಿ ಇದನ್ನು. Nayana's Cooking and baking ಇದೊಂದು ಟಿಪ್. ಯಾವ ರೀತಿ ಮಾಡೋದು ಅಂತೇಳಿ ಈಗ ನಿಮ್ಗಂತೂ ನೋಡಲಿಕ್ಕೆ ಸಿಗ್ತದಲ್ಲ, ಅದಕ್ಕಿಂತ ಈ ರೀತಿ ಆರೋಗ್ಯವಾಗಿ ಮಾಡಿಕೊಳ್ಳೋದು ತುಂಬ ಒಳ್ಳೆಯದು ನೋಡಿ. ಈ ರೀತಿ ಕಂಟೈನರಲ್ಲಿ ಹಾಕಿದ್ದೇನೆ ಸಣ್ಣದು. ಇದನ್ನಿನ್ನು ರೆಫ್ರಿಜರೇಟ್ರಲ್ಲಿ ಇಡುವ, ಸ್ವಲ್ಪ ಗಟ್ಟಿಯಾಗಲಿ. ಓವರ್ ನೈಟ್ ಇಟ್ಟಿದೆ ನೋಡಿ, ಯಾವ ರೀತಿ ಆಗಿದೆ ನೋಡಿ. ಅಪ್ಲೈ ಮಾಡಿಕೊಳ್ಳುವ. ನಾನು ನೋಡಿ ಬಡ್ಸ್ ತೊಗೊಂಡಿದ್ದೇನೆ. ಮಾರ್ಕೆಟಿಂದ ತಂದು ಹಚ್ಚೋದಕ್ಕಿಂತ ಮನೆಯಲ್ಲಿ ಮಾಡೋದು ಎಷ್ಟೋ ಬೆಟರ್. ನಿಮಗೆ ಯಾವ ರೀತಿ ಬೇಕು, ಡಾರ್ಕ್ ಬೇಕಿದ್ರೆ ಡಾರ್ಕ್ ಕೂಡ ಹಾಕ್ಕೊಳ್ಬೋದು. Light lip colour, natural colour ಬೇಕಿದ್ರೆ ಸ್ವಲ್ಪ ಲೈಟಾಗಿ ಹಾಕ್ಕೊಂಡ್ರೆ ಆಯಿತು. ಜಸ್ಟ್ ಡೆಮೋ ತೋರಿಸ್ತಾ ಇದ್ದೇನೆ ನಾನಿಲ್ಲಿ. ಸ್ವಲ್ಪ ಡಾರ್ಕ್ ಯೂಸ್ ಮಾಡುವವರು ಇರ್ತಾರಲ್ವ, ನೀವು ಈ ರೀತಿ ಬಿಟ್ಟು ಬಿಟ್ಟರೆ ಅದು ಡ್ರೈ ಆಗ್ತದೆ ಮತ್ತು ಹಾಗೆ ಇರ್ತದೆ. ಬ್ಯಾಗಲ್ಲಿ ಕ್ಯಾರಿ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ಬೇರೆ ಬಾಕ್ಸಲ್ಲೆಲ್ಲ ಹಾಕ್ಕೊಂಡು ಆಫೀಸಲ್ಲಿ ಎರಡೆರಡು ಸಲ ಹಾಕ್ಕೊಳ್ಳುವವರು ಇರ್ತಾರೆ, ಆ ಕಾರಣ ಇಟ್ಕೊಳ್ಬೋದು, ಏನಾಗೋದಿಲ್ಲ. ತುಪ್ಪ ಅಲ್ವಾ, ಲೈಟಲ್ಲೂ ಹಾಕ್ಕೊಳ್ಬೋದು ನೋಡಿ. ನಾನು ಯೂಸ್ ಮಾಡೋದು ತುಂಬ ಕಮ್ಮಿ ಒಕೇಶನಲ್ಲಿ, ಅದಕ್ಕೋಸ್ಕರ ಈ ರೀತಿ ಮಾಡಿದ್ದೇನೆ. ನೀವು ಟ್ರೈ ಮಾಡಿ, ಚೆನ್ನಾಗಿದೆ. ಸ್ವಲ್ಪ ಕ್ಯಾರೆಟ್ ಕೂಡ ಹಾಕ್ಕೊಂಡಿದ್ದೇನೆ ನಾನು, ಕ್ಯಾರೆಟ್ ಮತ್ತು ಬೀಟ್ರೂಟ್ ಹಾಕ್ಕೊಂಡು ಮಾಡಿದ್ದೇನೆ. ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಬಾಯ್ ಬಾಯ್.